ವಿಜಯನಗರ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ಎಚ್.ಆರ್. ಗವಿಯಪ್ಪರವರು ಬೆಂಗಳೂರಿನಲ್ಲಿ ಇಂದು ಮಾನ್ಯ ಮುಖ್ಯಮಂತ್ರಿಗಳ ಅಪರ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀ ಎಲ್,ಕೆ,ಅತಿಕ್ರವರನ್ನು ಭೇಟಿ ಮಾಡಿ ವಿಜಯನಗರ ವಿಧಾನಸಭಾ ವ್ಯಾಪ್ತಿಗೆ 2025-26ನೇ ಸಾಲಿನ ಆಯವ್ಯಯದಲ್ಲಿ ತುಂಗಭದ್ರಾ ನದಿ ಪಾತ್ರದಲ್ಲಿ ತಳವಾರಘಟ್ಟ ಪ್ರದೇಶದವರೆಗೆ ಬೆಲ್ಲ, ತುರ್ತ, ಬೆಳಗೋಡ, ರಾಮಸಾಗರ ಅಣೆಕಟ್ಟುಗಳ ವ್ಯಾಪ್ತಿಯಲ್ಲಿ ಚಿಕ್ಕ ಚಿಕ್ಕ ಚೆಕ್ ಡ್ಯಾಂಗಳನ್ನು ನಿರ್ಮಿಸಲು ಹಾಗೂ ಕಲ್ಲಹಳ್ಳಿ ರಾಜಾಪುರ ಭಾಗದಲ್ಲಿ ಏತ ನೀರಾವರಿ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲು ಅನುದಾನ ಮೀಸಲಿಡಲು ಮನವಿ ಮಾಡಿದರು.